ನೆಮ್ಮದಿ ಅನ್ನೋದು ಪ್ರೀತಿಸೋ ವ್ಯಕ್ತಿಯಿಂದ ಮಾತ್ರ ಸಿಗತ್ತೆ. ಇದು ಎಷ್ಟೋ ಜನಗಳ ಒಂದು ಭ್ರಮೆ ಇದೆ. ಆಕ್ಚುಲಿ ಟೈಟ್ಲ್ ಅದೇ ಇಟ್ಟಿದ್ದೀನಿ ನಾನು, ಥಂಬ್ನೇಲು ಕೂಡ ಅದೇ ಇಟ್ಟಿದ್ದೀನಿ, ಬಟ್ ಇದು ಭ್ರಮೆ ನನ್ನ ಪ್ರಕಾರ. ಯಾಕೆ ಅಂತ ಹೇಳ್ತೀನಿ ಇವತ್ತು ವಿಡಿಯೋದಲ್ಲಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಓಕೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ ಫೀಸ್ ಇರುತ್ತೆ, ಫ್ರೀ ಇರಲ್ಲ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ. ವಿಡಿಯೋ ಕೊನೆ ತನಕ ನೋಡಿದ್ರೆ ಪ್ರೀತಿ ಪ್ರೀತಿಸೋ ವ್ಯಕ್ತಿಯಿಂದ ನೆಮ್ಮದಿ ಸಿಗುತ್ತೆ ಅನ್ನೋರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಇನ್ಫಾರ್ಮೇಶನ್. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೆಮ್ಮದಿ ಎಲ್ಲಿದೆ ಫಸ್ಟು ಅದನ್ನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಪ್ರೀತಿಸೋ ವ್ಯಕ್ತಿನಲ್ಲಿ ನೆಮ್ಮದಿ ಇದೆಯಾ, ಅಥವಾ ದೇವಸ್ಥಾನದಲ್ಲಿ ನೆಮ್ಮದಿ ಇದೆಯಾ, ಅಥವಾ ಹೊರಗಡೆ ನಾವೆಲ್ಲ ಒಂದ್ ಕಡೆ ಟೂರ್ ಹೋಗ್ತೀವಿ, ಟ್ರಿಪ್ ಹೋಗ್ತೀವಿ, ಎಲ್ಲೋ ಪ್ರವಾಸ ಮಾಡ್ತೀವಿ, ಅಥವಾ ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿನ ಮೀಟ್ ಮಾಡ್ತೀವಿ, ಆಧ್ಯಾತ್ಮಿಕ ಗುರುಗಳನ್ನ ಮೀಟ್ ಮಾಡ್ತೀವಿ, ಅಲ್ಲಿ ಇದೆಯಾ? ಹ್ಮ್ ಇದು ದೊಡ್ಡ ಪ್ರಶ್ನೆ, ಅದನ್ನ ಕಂಡುಕೊಳ್ಬೇಕಾಗತ್ತೆ ಎಲ್ಲಿದೆ ನೆಮ್ಮದಿ ಅನ್ನೋದು. ಸೊ ಸ್ನೇಹಿತರೆ, ಏನ್ ನೋಡ್ತಿದ್ರಿ, ನೆಮ್ಮದಿ ಅನ್ನೋದು ನಮ್ಮ ಆತ್ಮದಲ್ಲಿದೆ ಆಕ್ಚುಲಿ, ನಮ್ಮ ಯೋಚನೆನಲ್ಲಿದೆ, ಒಪ್ಕೊಳ್ಳೋದ್ರಲ್ಲಿದೆ ಆಕ್ಚುಲಿ. ನಾವ್ ಅನ್ಕೋತೀವಿ ಕಾಶಿಗೋ ಕನ್ಯಾಕುಮಾರಿಗೋ ಯಾವುದೋ ದೇವಸ್ಥಾನಗಳಿಗೆ ಹೋದ್ರೆ ನೆಮ್ಮದಿ ಸಿಕ್ಕತ್ತೆ ಅಂತ ಹೇಳಿ. ಯಾರು ಹೇಳಿದ್ರು ಅದನ್ನ? ನಾವದನ್ನ ಮೈಂಡ್ ಸೆಟ್ ಆಗಿ ಅದನ್ನ ನಂಬಿದೀವಿ ಅಷ್ಟೇನೆ. ಒಪ್ಕೊಳ್ಳೋದ್ರಲ್ಲಿ ನೆಮ್ಮದಿ ಇದೆ ಆಕ್ಚುಲಿ. ನೀವು ಅದನ್ನ ಒಪ್ಕೋಬೇಕು. ದೇವಸ್ಥಾನದಲ್ಲಿ ಇದೆ ಅಂತ ನೀವು ಒಪ್ಕೊಂಡಿದ್ದಕ್ಕೆ ನಿಮ್ಗೆ ಫೀಲ್ ಆಗತ್ತೆ, ಎಸ್ ಇಲ್ಲಿ ನೆಮ್ಮದಿ ಇದೆ ಅಂತ. ನಮ್ಮ ಆತ್ಮನೇ ಒಂದು ದೇವಸ್ಥಾನ ಇದ್ದ ಹಾಗೆ. ನೀವು ಜಗತ್ತಿನ ಯಾವುದೇ ದೇವಸ್ಥಾನಗಳಲ್ಲಿ ಹೋಗಿ, ದೇವರು ಬರೇ ವಿಗ್ರಹದಲ್ಲಿ ಮಾತ್ರ ಇಲ್ಲ. ಎಸ್ಸಾನು ಮಾಡುವಂತಹ ಒಳ್ಳೆ ಯೋಚನೆಯಲ್ಲಿ, ಒಳ್ಳೆ ಕೆಲಸದಲ್ಲಿ, ಪ್ರಕೃತಿನಲ್ಲಿದೆ, ಪ್ರಾಣಿ ಪಕ್ಷಿಗಳಲ್ಲಿದ್ದಾನೆ, ನೀವು ಒಳ್ಳೆ ಕೆಲಸಗಳಲ್ಲಿದ್ದಾನೆ. ಓಕೆ, ನಮ್ಮ ನಂಬಿಕೆ ಏನಂದ್ರೆ ವಿಗ್ರಹದಲ್ಲಿ ಮಾತ್ರ ಇದ್ದಾನೆ, ದೇವಸ್ಥಾನದಲ್ಲಿ ಮಾತ್ರ ಇದ್ದಾನೆ ಅಂತ ಅನ್ಕೊಳ್ತೀವಿ ಅಷ್ಟೇ. ನಮ್ ನಂಬಿಕೆ ಅದಕ್ಕೆ ಅಲ್ಲಿ ಹೋಗ್ತೀವಿ. ಅದೇ ನೆಮ್ಮದಿ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮಲ್ಲಿದೆ ನೆಮ್ಮದಿ, ಅದನ್ನ ಕಂಡುಕೋಬೇಕಷ್ಟೇನೆ. ಎಷ್ಟೋ ಜನಗಳಿಗೆ ಈ ಅನ್ಸ್ಯಾಟಿಸ್ಫೈಡ್ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಗಳೇನಂತ ಹೇಳಿದ್ರೆ, ಉದಾಹರಣೆಗೆ ನೆಮ್ಮದಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾವಿದೀವಿ, ಈಗ ನಮ್ ನಾರ್ಮಲ್ ಲೈಫ್ ಅಲ್ಲಿ ಇದೀವಿ. ಎಷ್ಟೋ ಜನ ಏನ್ ಮಾಡ್ತೀವಿ, ನಾರ್ಮಲ್ ಲೈಫ್ ನಮ್ಗೆ ಆರೋಗ್ಯ, ಕಣ್ಣು, ಬಾಯಿ, ಮೂಗು ಎಲ್ಲಾ ಕರೆಕ್ಟ್ ಆಗಿ ಕೊಟ್ಟಿರ್ತಾನೆ, ದುಡಿಮೆನೂ ಕೊಟ್ಟಿರ್ತಾನೆ, ಬಟ್ ಸ್ಟಿಲ್ ನೆಮ್ಮದಿ ಇರಲ್ಲ. ಪ್ರಾಬ್ಲಮ್ ಬಂದಾಗ ಅದನ್ನ ಪರಿ ಲೈಕ್ ಸಾಲ್ವ್ ಮಾಡ್ಕೋಬೇಕು. ಆದ್ರೆ ಕೆಲವರು ಹೆಂಗ್ ಥಿಂಕ್ ಮಾಡ್ತಾರೆ ಗೊತ್ತಾ, ದೇವ್ರು ನಮ್ಗೆಲ್ಲಾ ಕೊಟ್ಟ, ಕಷ್ಟನೇ ಬಿಡ್ಲಿಲ್ಲ ಅಂತೇಳಿ, ನಮ್ಗೆ ಕಷ್ಟ ಹಾಳಾಗಿ ಹೋಗ್ಲಿ. ಎಷ್ಟೋ ಜನಗಳ ಜೀವನದಲ್ಲಿ ಕಣ್ಣುಗಳಿಲ್ಲ, ಕೈಗಳಿಲ್ಲ, ಕಾಲ್ಗಳಿಲ್ಲ, ಒಳ್ಳೆ ಆರೋಗ್ಯ ಇಲ್ಲ. ಒಪ್ಕೋಬೇಕು, ಏನಿದೆಯಲ್ಲ ಅದನ್ನ ಒಪ್ಕೋಬೇಕು, ಇನ್ನೊಬ್ರಿಗೆ ಕಂಪ್ಯಾರಿಸನ್ ಮಾಡಿ ಕೊರಗಬಾರ್ದು. ಯಾವಾಗ ಒಪ್ಕೋತೀರಲ್ಲ ಅದುವೇ ನೆಮ್ಮದಿ ಆಕ್ಚುಲಿ ನನ್ನ ಪ್ರಕಾರ. ನಾನು ಎಲ್ಲಿ ಯಾವ್ದೋ ಬುಕ್ ಅಲ್ಲಿ ಸ್ಟಡಿ ಮಾಡಿಲ್ಲ, ಸೊ ನಾನು ಯೋಚನೆ ಮಾಡ್ತೀನಿ. ಯಾ ನೆಮ್ಮದಿಯಾಗಿರು ಬಿಕ್ ಏನಕ್ಕೆ ಅಂದ್ರೆ ವಾಸ್ತವತೆ ಬದುಕನ್ನು ಅರ್ಥ ಮಾಡ್ಕೊಂಡಾಗ ಸಿಗುತ್ತೆ. ಸೆಕೆಂಡ್ ಪಾಯಿಂಟ್, ಪ್ರೀತಿಸೋ ವ್ಯಕ್ತಿ ನೆಮ್ಮದಿ ಹೇಗೆ ಕೊಡೋಕ್ ಸಾಧ್ಯ? ನಿಮ್ಮ ಭಾವನೆಗಳಿಗೆ, ನಿಮ್ಮ ಯೋಚನೆಗಳಿಗೆ ಎಲ್ಲ ಸ್ಯಾಟಿಸ್ಫೈ ಮಾಡ್ಬೋದು ಅಷ್ಟೇನೆ, ಅದು ಲಾಂಗ್ ಟರ್ಮ್ ಅಲ್ಲ.
ಓಕೆ, ಫೀಲ್ ಮಾಡ್ಬೋದು, ಮಾಡಿಸ್ಬೋದು ಅಷ್ಟೇನೆ. ಅದು ನೆಮ್ಮದಿನೇ ಅಲ್ಲ ಆಕ್ಚುಲಿ. ನೀವು ಒಪ್ಕೋತೀರಲ್ಲ ಜೊತೆಗಿರೋ ವ್ಯಕ್ತಿಯಿಂದ, ಅದು ಆಕ್ಚುಲಿ ನಿಮ್ಗೆ ನೆಮ್ಮದಿ ಕೊಡುವಂಥದ್ದು ರಿಯಾಲಿಟಿಲಿ. ಅರ್ಥ ಮಾಡ್ಕೊಳ್ಳಿ, ಪ್ರೀತಿಸೋ ವ್ಯಕ್ತಿ ಅವ್ ನೆಮ್ಮದಿ ಅಲ್ಲ ಆಕ್ಚುಲಿ, ಅದನ್ನ ಒಪ್ಕೊಳ್ತೀರಲ್ಲ, ಅವನಿದ್ರೆ ನೆಮ್ಮದಿ ಅಂತ. ಫೈನಲಿ ಅದೇ ಹೇಳ್ತಿರೋದು ನಾನು. ನೀವು ಒಪ್ಕೋ ಯಾವ್ದನ್ನ ಒಪ್ಕೋತೀರಿ ಅಲ್ಲಿ ನೆಮ್ಮದಿನೇ ಫೀಲ್ ಆಗತ್ತೆ. ಒಂದು ಬೇವಿನ ಮರದ ಕೆಳಗಡೆ ಒಂದು ಚಾಪೆ ಹಾಕೊಂಡ್ ಹಾಸ್ಕೊಂಡ್ ಮಲಗಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ, ನೆಮ್ಮದಿ ಫೀಲ್ ಅನ್ಸುತ್ತೆ ಅದನ್ನ ಒಪ್ಕೊಂಡಾಗ, ಅದನ್ನ ಫೀಲ್ ಮಾಡಿದಾಗ. ನೀವು ಒಪ್ಕೊಳ್ಳಿಲ್ಲ, ಫೀಲ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಜಗತ್ತಿನ ಯಾವುದೇ ಎಲ್ಲಿ ಹೋದ್ರೂ ಕೂಡ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬದುಕನ್ನ ಅರ್ಥ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಪಾಯಿಂಟ್, ಎಲ್ಲಿವರೆಗೆ ನೆಮ್ಮದಿ ಕೊಡೋಕ್ ಸಾಧ್ಯ? ಸಪೋಸ್ ಪ್ರೀತಿಸೋ ವ್ಯಕ್ತಿನೇ ನೆಮ್ಮದಿ ಆದ್ರೆ ಎಲ್ಲಿವರೆಗೂ ಕೊಡ್ತಾನೆ? ಬದುಕಿನ ಕೊನೆ ಹಂತದವರೆಗೂ ನೆಮ್ಮದಿ ಎಲ್ಲಾದ್ರೂ ಸಿಗತ್ತಂದ್ರೆ ನಮಗ್ ನಾವು ಕಾಣ್ಕೊಳ್ಳುವಂಥದ್ದೇ ನೆಮ್ಮದಿ ಆಕ್ಚುಲಿ. ಯಾರೋ ಒಬ್ಬ ವ್ಯಕ್ತಿ ಬಂದು ನಿಮ್ಗೆ ಸಡನ್ಲಿ ಬದುಕಿನ ಕೊನೆ ಹಂತದ ತನಕ ನೆಮ್ಮದಿ ಕೊಡ್ತಾನೆ ಅಂದ್ರೆ ನಿಮ್ಮ ನೀವು ಭ್ರಮೆನಲ್ಲಿದ್ದೀರಿ ಅಂಡ್ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತಿಲ್ಲ ಈ ಸಿಸ್ಟಮ್ ನ, ಈ ಪ್ಯಾಟರ್ನ್ ಅಂತ ಅರ್ಥ ಇಲ್ಲಿ ಆಕ್ಚುಲಿ. ಅವನೇ ಕೊಡ್ಲಿಕ್ಕೆ ಸಾಧ್ಯ ನೆಮ್ಮದಿ. ಯಾರು ಯಾರಿಗೆ ನೆಮ್ಮದಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನೆಮ್ಮದಿ ನಮಗ್ ನಾವ್ ಫೀಲ್ ಮಾಡ್ಕೋಬೇಕು, ನಮಗ್ ನಾವ್ ತಗೊಳ್ಬೇಕು. ಅದು ನಮ್ಮಲ್ಲೇ ಇದೆ ಆಕ್ಚುಲಿ, ಒಪ್ಕೊಳ್ಳೋದ್ರಲ್ಲಿದೆ, ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನೆಮ್ಮದಿ ಇದೆ. ಅದಕ್ಕೆ ದೊಡ್ಡವ್ರ ಮಾತು ಹೇಳಲ್ವಾ, ಕಷ್ಟಗಳ ಮಧ್ಯೆನೂ ಕೂಡ ನಗ್ನಗ್ತಾ ಬದುಕುವವನು ನಿಜವಾದ ಶ್ರೀಮಂತ ಅಂತ ಹೇಳ್ತಾರೆ. ಅಂದ್ರೆ ಬದುಕನ್ನ ಅರ್ಥ ಮಾಡ್ಕೊಂಡವನು ಕಷ್ಟಗಳ ಮಧ್ಯೆನೂ ನಗ್ತಾ ಹೋಗ್ತಾನೆ, ಬದುಕನ್ನ ಅರ್ಥ ಮಾಡ್ಕೊಳ್ಳೋದಿದ್ದನ್ನು ಸುಖದಲ್ಲೂ ಕೂಡ ಕಣ್ಣೀರ್ ಹಾಕ್ತಾ ಹೋಗ್ತಾನೆ. ಎಸ್ ನೋ ಸ್ನೇಹಿತರೆ, ವಿಡಿಯೋ ನೋಡೋದು ಏನ್ ಅನಿಸ್ತು ಎಸ್ ಎಕ್ಸಾಕ್ಟ್ಲಿ ಅನ್ಸಿದ್ರೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ, ಬಾಯ್.